ಆತ್ಮೀಯ ವೀಕ್ಷಕರೇ ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಕರೇ ಇಂದಿನ ಈ ಒಂದು ವಿಡಿಯೋದಲ್ಲಿ ತುಟ್ಟಿ ಭತ್ತೆ ಕುರಿತು ಒಂದು ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವೀಕ್ಷಕರೇ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಬಹಳ ಸಪೋರ್ಟ್ ಆಗಿರುತ್ತೆ ದಯಮಾಡಿ ವಿಡಿಯೋನ ಲೈಕ್ ಮಾಡಿ ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ತಮ್ಗೆ ಗೊತ್ತಿದೆ ಇನ್ಫಾರ್ಮೇಷನನ್ನು ಶೇರ್ ಮಾಡ್ತಾ ಇದ್ದಾರೆ ಸೊ ಈ ಒಂದು ವಿಡಿಯೋದಲ್ಲಿ ಏನಿದೆ ಮಾಹಿತಿ ಅಂತ ನೋಡ್ತಾ ಬರೋಣ ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು ಡಿ ಎರ್ನ್ಸ್ ಡಿ ಎ ಎಲ್ ಇನ್ಕ್ರೀಸ್ ಪೀಪಲ್ ಆರ್ ಸೀಯಿಂಗ್ ಆ್ಯಂಡ್ ರೀಡಿಂಗ್ ಎ ವೆರೈಟಿ ಆಫ್ ನ್ಯೂಸ್ ಅಬೌಟ್ ದ ಡಿ ಎ ಹೈಕ್ ಆನ್ ಸೋಷಿಯಲ್ ಮೀಡಿಯಾ ಆ್ಯಂಡ್ ಡಿಸ್ಕಷನ್ ಇಸ್ ಎಕ್ಸಲರೇಟಿಂಗ್ ದಿಸ್ ಟೈಮ್ ವಿ ಆಂಟಿಸಿಪೇಟ್ ಎ ಡಿ ಎ ಹೈಕ್ ಆಫ್ ಅಪ್ ಟು ಫೋರ್ ಪರ್ಸೆಂಟ್ ವಿಚ್ ವುಡ್ ಬಿ ಪೊಟೆನ್ಷಿಯಲಿ ಲೀಡ್ ಟು ಎ ಸಿಗ್ನಿಫಿಕಂಟ್ ಸ್ಯಾಲ್ರಿ ಇನ್ಕ್ರೀಸ್ ಸೊ ಡೇ ಬೈ ಡೇ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಕೇಳ್ತಾ ಇದ್ದೀರಾ ಡಿ ಎ ಇನ್ಕ್ರಿಮೆಂಟ್ ಬಗ್ಗೆ ಹಾಗಾಗಿ ಫೋರ್ ಪರ್ಸೆಂಟ್ ಡಿ ಎ ಇನ್ಕ್ರಿಮೆಂಟ್ ಆಗಬಹುದು ಸರ್ಕಾರಿ ನೌಕರರಿಗೆ ಅನ್ನೋದರ ಬಗ್ಗೆ ಒಂದು ಮಾಹಿತಿ ಇರುತ್ತೆ ವೀಕ್ಷಕರೇ ಯು ಮಸ್ಟ್ ಬಿ ವಂಡರಿಂಗ್ ವೆನ್ ದ ಗೌರ್ಮೆಂಟ್ ವಿಲ್ ಅನೌನ್ಸ್ ದ ಡಿ ಎ ಹೈಕ್ ಆ್ಯಕ್ಚುಲಿ ದ ಮೋದಿ ಗೌರ್ಮೆಂಟ್ ಕ್ಯಾನ್ ಅನೌನ್ಸ್ ದ ಡಿ ಎ ಹೈಕ್ ಬೈ ದ ಫಸ್ಟ್ ವೀಕ್ ಆಫ್ ಸೆಪ್ಟೆಂಬರ್ ದಟ್ ಈಸ್ ದ ಸೆವೆಂತ್ ದಿಸ್ ವಿಲ್ ಇನ್ ಸ್ಟಿಲ್ ಎ ಸೆನ್ಸ್ ಆಫ್ enthusiasm in everyone serving as a welcome boost employee will no longer receive da areas of 18 months. this is a significant setback for the employees organizations because of they have been demanding it for a long time so to de areas could have idare. so central employees will see a four percent increase in their DA allowance following this increases the DA allowances will rise to foot 54 percent ಆಲ್ರೆಡಿ ಈಗ ಐವತ್ತು ಪರ್ಸೆಂಟಿಗೆ ತಲುಪಿದೆ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ಸ್ ಡಿಯ ಈಗ ಫೋರ್ ಪರ್ಸೆಂಟ್ ಇನ್ಕ್ರೀಸ್ ಆದರೆ ಅದು ಫಿಫ್ಟಿ ಫೋರ್ ಆಗುತ್ತೆ ರಿಸಲ್ಟಿಂಗ್ ಇನ್ ಸಿಗ್ನಿಫಿಕೆನ್ಸ್ ಇನ್ ಇನ್ಕ್ರೀಸ್ ಇನ್ ಸ್ಯಾಲ್ರಿ ಇನ್ ದ ಕರೆಂಟ್ ಸರ್ಕಮ್ಟೆನ್ಸಸ್ ಎಂಪ್ಲಾಯೀಸ್ ಆರ್ ಟೇಕಿಂಗ್ ಅಡ್ವಾಂಟೇಜ್ ಆಫ್ ಫಿಫ್ಟಿ ಪರ್ಸೆಂಟ್ ಡಿ ಎ ದ ಫೋರ್ ಪರ್ಸೆಂಟ್ ಇನ್ಕ್ರೀಸ್ ಇನ್ ಡಿ ಎ ರೇಟ್ಸ್ ವಿಲ್ ಬಿ ಎಫೆಕ್ಟ್ ಫ್ರಮ್ ದ ಜುಲೈ ಫಸ್ಟ್ ಜುಲೈ ಒಂದರಿಂದ ಕೇಂದ್ರ ಸರ್ಕಾರಿ ನೌಕರರಿಗೆ ಮತ್ತೆ ನಾಲ್ಕು ಪರ್ಸೆಂಟ್ ಡಿ ಎ ಹೆಚ್ಚಾಗಿದ್ದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಪರ್ಸೆಂಟ್ ಕೇಂದ್ರ ಸರ್ಕಾರದ್ದು ಪಾಯಿಂಟ್ ಸೆವೆನ್ ಟು ಟು ಕೊಡುತ್ತೆ ಸೊ ಮಲ್ಟಿಪ್ಲೈಡ್ ಬೈ ಫೋರ್ ಮಾಡಿದರೆ ನಿಯರ್ಲಿ ಟೂ ಪರ್ಸೆಂಟ್ ಡಿ ಎ ನಿಮಗೂ ಕೂಡ ಹೈಕ್ ಆಗುತ್ತೆ ಇದೆ ಇವತ್ತಿನ ಬೈಕ್ ಟ್ರಾಕಿಂಗ್ ಅಪ್ಡೇಟ್ ಇದೇ ತರ ಮಾಹಿತಿಗೋಸ್ಕರ ಪ್ಲೀಸ್ ಲೈಕ್ ಶೇರ್ ಅಂಡ್ ಸಬ್ಸ್ಕ್ರೈಬ್ ಥ್ಯಾಂಕ್ ಯು